ಆಲೂರು ತಾಲೂಕಿನ ಬಾವಸಳ್ಳಿ ಗ್ರಾಮದಲ್ಲಿ ರೈಲ್ವೆ ಹಳಿಯ ಹತ್ತಿರ ರೈಲ್ವೆನಿಂದ ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದ ಯುವಕನೊಬ್ಬ ಆಕಸ್ಮಿಕವಾಗಿ ರೈಲಿನಿಂದ ಕೆಳಗೆ ಬಿದ್ದಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಯುವಕ ರೈಲಿನಿಂದ ಕೆಳಗೆ ಬಿದ್ದಿದ್ದನ್ನು ಗಮನಿಸಿದ ಗ್ರಾಮಸ್ಥರು ತಕ್ಷಣವೇ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಪ್ರಥಮ ಚಿಕಿತ್ಸೆ ನೀಡಿದ್ದು, ಆಂಬ್ಯುಲೆನ್ಸ್ ಚಾಲಕ ಹಾಗೂ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ಧಾವಿಸಿದ್ದು ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ಹೆಚ್ಚಿನ ಚಿಕಿತ್ಸೆ ನೀಡಲಾಗಿದೆ.
ಅಣ್ಣ, ಈ ಕಡೆ ಬನ್ನಿ. ಇಲ್ಲಿ ಇಲ್ಲಿ ಬನ್ನಿ.
ಯಾ ಅಣ್ಣ, ನೀರು ಆನ್ ಮಾಡಿತ್ತಲ್ಲ, ಬಂದೆ. ಯಾರೋ ಟ್ರೈನಲ್ಲಿ ಬಿದ್ಬಿಟ್ಟಿದ್ದ.
ಕೈ ಅಲ್ಲಿ ಕೈ ಹರ್ಕೊಳತ್ತಿದ್ದು ಕೈ ಬಿಡಿ.
ಬಿದ್ಬಿಡೋಣ, ಟ್ರೈನ್ ರನ್ನಿಂಗಲ್ಲಿದ್ದಾಗ.
ಯಾರ ಅವ್ರದ್ದು ಬ್ಯಾಗ್?
ಚಳಿ ಆಗ್ಬಿಟ್ರೆ ನೀವು ಹೇಳಂಗೆ ಭಾಳ ಕಷ್ಟ ಆಗೋದು. ಪಾಪ ಇವರು ಸಾಹಸ ಮಾಡಿ ಹೊಡೆದ್ರು ಬಿಡು ಇಲ್ಲಿಗೆ. ನಾನು ಜಾಗ ಜಾಗ ಗೊತ್ತಾಯ್ತೈತೆ ಇಲ್ವ ಅನ್ಕೊಂಡಿದ್ದೆ.
ಲೈವ್ ಲೊಕೇಶನ್ ಕಳ್ಸಿದ್ದಕ್ಕೆ ಬಂದಿದ್ದಷ್ಟೇ.
ಹಾಂ.
ಇಷ್ಟೊಂದು ಕೇಳ್ಕೊಬರೋದಾಗಿರ ಅಲ್ಲಿ ಜನನೇ ಇಲ್ಲ ಇಲ್ಲಿ.
ಸಾಕಣ.